ಏಪ್ರಿಲ್ ಇಪ್ಪತ್ತೆಂಟರಂದು ರಾಜನಮನ ಹಾಗೂ ಪುನೀತ್ ನಮನ ಸಂಗೀತ ರಸ ಸಂಜೆ ಕಾರ್ಯಕ್ರಮ ಸಾಧಕ ಸಾಧಕಿಯರಿಗೆ ಸಿಂಪೋನಿ ರಾಜರತ್ನ ಮತ್ತು ಸಿಂಪೋನಿ ಪುನೀತ್ ರತ್ನ ಪ್ರಶಸ್ತಿ ಪ್ರದಾನ ಬೆಂಗಳೂರಿನ ಪ್ರೆಸ್ ಸಿಂಪೋನಿ ಸ್ವರ ಪ್ರತಿಷ್ಠಾನದ ವತಿಯಿಂದ ಎರಡನೇ ವರ್ಷದ ರಾಜ ಪುನೀತೋತ್ಸವ ಸಮಾರಂಭ ರಾಜನಮನ ಪುನೀತ್ ನಮನ ಸಂಗೀತ ಸಂಜೆ ಮತ್ತು ಸಿಂಪೋನಿ ರಾಜರತ್ನ ಮತ್ತು ಸಿಂಪೋನಿ ಪುನೀತ್ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ದಿನಾಂಕ ಇಪ್ಪತ್ತೆಂಟರಂದು ಭಾನುವಾರ ಸಂಜೆ ಆರು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇದರ ಕುರಿತು ಸಿಂಪೋನೀಸ್ವರ ಪ್ರತಿಷ್ಠಾನದ ಅಧ್ಯಕ್ಷರಾದ ಸಿಂಪೋನಿ ಶಿವು ಸೌಂಡ್ ಆಫ್ ಮ್ಯೂಸಿಕ್ ಮುಖ್ಯಸ್ಥರಾದ ಕೆ ಗುರುರಾಜ್ ಚಲನಚಿತ್ರ ರಂಗದ ಸಮನ್ವಯಕಾರರಾದ ಎಸ್ಕೆ ಅನಂತ್ ಪ್ರಧಾನ ಕಾರ್ಯದರ್ಶಿ ಶ್ರೀಲತಾ ರವರು ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು ಅಧ್ಯಕ್ಷರಾದ ಸಿಂಪೋನಿ ಶಿವು ಅವರು ಮಾತನಾಡಿ ಕನ್ನಡ ನಾಡಿಗೆ ಎರಡು ಅಮೂಲ್ಯ ವಜ್ರಗಳು ಮೀರು ನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಚಲನಚಿತ್ರ ಅಭಿನಯದಂತೆ ನಿಜ ಜೀವನದಲ್ಲಿಯೂ ಸಹ ಆದರ್ಶ ಪುರುಷರಂತೆ ಬದುಕಿ ಇಡೀ ಸಮಾಜಕ್ಕೆ ಮಾದರಿಯಾದರು ಡಾಕ್ಟರ್ ರಾಜ್ ಮತ್ತು ಪುನೀತ್ ಅವರ ಸವಿನೆನಪಿನಲ್ಲಿ ಸಿಂಫೋನಿ ಸ್ವರ ಪ್ರತಿಷ್ಠಾನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಪ್ಪತ್ತೆಂಟರಂದು ಸಂಜೆ ಆರು ಗಂಟೆಗೆ ರಾಜ ಪುನೀತೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ ಸಿಂಫೋನಿ ಶಿವಂತ ನಮ್ಮ ಸಿಂಪೋನಿ ಸ್ವರ ಪ್ರತಿಷ್ಠಾನ ಸಂಸ್ಥೆಯಿಂದ ನಟ ಸಾರ್ವ ಡಾಕ್ಟರ್ ರಾಜ್ಕುಮಾರ್ ಹಾಗೂ ನಮ್ಮ ಪುನೀತ್ ರಾಜ್ಕುಮಾರ್ ಇವರಿಬ್ಬರ ಜನ್ಮ ಅಂಗವಾಗಿ ರಾಜ ಪುನೀತ್ ಅಂತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇದೇ ಭಾನುವಾರ ಅಂದರೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ ಆರು ಗಂಟೆಗೆ ನಾವು ವೈಭವೋಪೇತವಾಗಿ ಆಚರಿಸ್ತಾ ಇದ್ದೀವಿ ಅವತ್ತಿನ ದಿನ ನಾಡಿನ ಹಲವಾರು ಕ್ಷೇತ್ರಗಳಲ್ಲಿ ದುಡಿದಂಥ ಗಣ್ಯ ವ್ಯಕ್ತಿಗಳಿಗೆ ನಾವು ಡಾಕ್ಟರ್ ರಾಜ್ ರತ್ನ ಹಾಗೂ ಡಾಕ್ಟರ್ ಪುನೀತ್ ರತ್ನ ಅಂತಕ್ಕಂಥ ಒಂದು ಪ್ರಶಸ್ತಿಗಳನ್ನ ಕೂಡ ನಾವು ನೀಡ್ತಾ ಇದ್ವಿ ಜೊತೆಗೆ ವಿಶೇಷವಾದ ಚಲನಚಿತ್ರ ಗಾಯಕ ಗಾಯಕಿಯವರು ಬಂದು ಅವತ್ತು ಡಾಕ್ಟರ್ ರಾಜ್ ಹಾಗೂ ಪುನೀತ್ ಅವರ ಚಿತ್ರದ ಹಾಡುಗಳನ್ನ ಹಾಡ್ತಾರೆ ವಿಶೇಷ ನೃತ್ಯಗಳಿದೆ ಹಾಗೆ ಜೂನಿಯರ್ ರಾಜ್ಕುಮಾರ್ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವರನ್ನು ಕೂಡ ಕರೆಸ್ತಾ ಇದ್ವಿ ಡಾಕ್ಟರ್ ರಾಜ್ ಅವರು ಭಿತ್ತಿ ಚಿತ್ರಗಳು ಅವರು ಇಷ್ಟು ವರ್ಷಗಳಿಂದ ಮಾಡಿಬಂದಂಥ ಚಲನಚಿತ್ರದ ಒಂದು ತುಣುಕುಗಳು ಪತ್ರಿಕಾ ತುಣುಕುಗಳು ಎಲ್ಲವನ್ನೂ ನಾವು ಏರ್ಪಡಿಸಿದ್ದೀವಿ ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಗಣ್ಯರಾಗಿರ್ತಕ್ಕಂಥ ಶ್ರೀ ರವಿಕಾಂತೇಗೌಡರು ಪೊಲೀಸ್ ಐ ಜಿ ಪಿ ಆಗಿರ್ತಕ್ಕಂಥವ್ರು ಹಾಗೆ ಎಸ್ ಎ ಚಿನ್ನೇಗೌಡರು ಅಲ್ಲದೆ ಚಲನಚಿತ್ರ ನಟಿ ಭವ್ಯ ಅವರು ಅದರ ಜೊತೆಗೆ ನಮ್ಮ ಸಲಹೆಗಾರರಾಗಿರ್ತಕ್ಕಂಥ ಶ್ರೀ ಗುರುರಾಜ್ ಅವರು ಹಾಗೂ ಅನಂತವರು ಎಲ್ಲರೂ ಇದರ ಅವರೆಲ್ಲರೂ ಒಂದು ಸಹಕಾರದ ಕಾರ್ಯಕ್ರಮ ನಡೀತಾ ಇದೆ ದಯವಿಟ್ಟು ಹೆಚ್ಚಿನ ಪ್ರಚಾರ ಕೊಡಿ ಹೆಚ್ಚು ಜನ ಬರೋ ರೀತಿ ನೋಡ್ಕೊಳ್ಳಿ ನಾನು ಗುರುರಾಜ್ ಕಳೆದ ಐ ಐವತ್ತು ವರ್ಷಗಳಿಂದ ನಾನು ಸಂಗೀತ ಕ್ಷೇತ್ರದಲ್ಲೇ ಇದ್ದೀನಿ ಹಾಗೂ ಇದೇ ಥರದ ಅನೇಕ ಕಾರ್ಯಕ್ರಮ ಐವತ್ತು ವರ್ಷದಿಂದ ಮಾಡ್ತಾಯಿದ್ದೆ ಆದರೆ ಸಿಂಫೋನಿಶಿಯವರು ಅದನ್ನೊಂದು ದೊಡ್ಡ ರೀತಿಯಲ್ಲಿ ಮಾಡಬೇಕಂತೇಳಿ ಈ ಸಲ ಅಭಿಪ್ರಾಯ ಮೂಡಿಸಿದಾಗ ಖಂಡಿತ ನಾನು ಅವ್ರಿಗೆ ಹೇಳಿದೆ ನಾನು ಕೂಡ ಸಹಾಯ ಮಾಡ್ತೀನಿ ಹಿಂದಕ್ಕೆ ನಾನು ಸುಮಾರು ಜನ ಅಂದರೆ ಭಾರತದ ಶ್ರೇಷ್ಠ ಸಂಗೀತ ನಿರ್ದೇಶಕರನ್ನು ಕರೆಸಿ ದಕ್ಷಿಣ ಭಾರತದ ಸಂಗೀತ ನಿರ್ದೇಶಕನೂ ಕರೆಸಿ ಅವರಿಗೆಲ್ಲ ಒಂದು ಸನ್ಮಾನ ಮಾಡಿ ಅವರದ ಹಾಡಿನ ಕಾರ್ಯಕ್ರಮ ಇತ್ತೀಚೆಗೆ ನಾನು ವಾಣಿಜ್ಯ ರಾಮ್ ಅವರು ತೀರಿಕೊಂಡಾಗ ಖಂಡ ಇಡೀ ಕರ್ನಾಟಕದಲ್ಲಿ ಯಾರೂ ವಾಣಿಜ್ಯರ ಒಂದು ಕಾರ್ಯಕ್ರಮ ಮಾಡಲಿಲ್ಲ ನಾನೇ ವಿಶೇಷ ಒಂದು ಪ್ರಯತ್ನವನ್ನು ಮಾಡಿ ಆ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಿದೆ ಅದೇ ಥರ ಶಿವವರು ಪ್ರತಿ ವರ್ಷ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾನೆ ಇರ್ತಾರೆ ಅದಕ್ಕಾಗಿ ಎಲ್ಲ ಮಾಧ್ಯಮದವರು ಈ ಕಾರ್ಯಕ್ರಮವನ್ನು ಅತ್ಯಂತ ರಾಜ ಪುನೀತೋತ್ಸವ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮ ಸಹಕಾರ ಬೇಕು ನಮಸ್ಕಾರ ನೀವು ನೋಡ್ತಾ ಇದ್ದೀರ ನನ್ನ ಎಡಗಡೆ ಬಲಗಡೆ ಕಾರ್ಯಕ್ರಮ ಮಾಡೋರಿದ್ದಾರೆ ನಾನು ಜೊತೆಯಲ್ಲಿ ಸಹಕಾರ ಕೊಡ್ತಾ ಇದ್ದೀನಿ ಅಷ್ಟೇ ಈ ಒಂದು ಉತ್ತಮವಾದಂಥ ಇಂಥ ಕಾರ್ಯಕ್ರಮಗಳು ನಡೀಬೇಕು ಯಾಕಂದರೆ ಇವತ್ತಿನ ಯುವ ಪೀಳಿಗೆ ಹಳೆ ಹಳುಗ್ರನ್ನ ಇದ್ದಾರೆ ಆ ದೃಷ್ಟಿಯಿಂದನೇ ನಾನು ಇವರಿಬ್ಬರಿಗೆ ರಿಕ್ವೆಸ್ಟ್ ಮಾಡಿದ್ದು ಬೆಂಗಳೂರು ನಾಗೇಶ್ ಅವರಿಗೆ ಮತ್ತು ಶೈಲಶ್ರೀ ಅವರು ಯಾಕಂದರೆ ಶೈಲಶ್ರೀ ಅವರು ತುಂಬ ಕಷ್ಟದಲ್ಲಿದ್ದಾರೆ ಪಾಪ ಯಾರೂ ಅವ್ರಿಗೆ ನೋಡ್ಕೊಳ್ಳೋರಿಲ್ಲ ಆದರೂ ಹೆಂಗೋ ಅವರು ಪಾಠ ಟ್ಯೂಷನ್ ಮಾಡಿಕೊಂಡು ಭರತನಾಟ್ಯ ಹೇಳ್ಕೊಂಡು ಅದು ಟ್ಯೂಷನ್ ಮಾಡಿಕೊಂಡು ಇಲ್ಲ ಸೀರಿಯಲ್ ಮಾಡ್ಕೊಂಡು ಬದುಕ್ತಾ ಇದ್ದಾರೆ ಆದರೆ ನಮ್ಮ ನಾವು ನಮ್ಮ ಕೈಲಾದಷ್ಟು ನಮ್ಮ ಕಡೆಯಿಂದ ಅಲ್ಲಿ ಇಲ್ಲಿ ಫಂಕ್ಷನ್ಗಳಲ್ಲಿ ಅವ್ರಿಗೆ ಆದಷ್ಟು ನಾನು ಹೇಳ್ತೀನಿ ಕ್ಯಾಶ್ ಕೊಡಿ ಅವ್ರ ಕೈಗೆ ಏನೊಂದು ಐದು ಸಾವಿರ ಹತ್ತು ಸಾವಿರ ಕೊಡಿ ಬೆಂಗಳೂರು ನಾಗೇಶ್ ಎಂಬತ್ತಾರು ಆರು ವರ್ಷ ಅವ್ರಿಗೂ ಅಷ್ಟೇ ಪಾಪ ತುಂಬ ಕಷ್ಟ ಇದೆ ಮಿತ್ರರೇ ನಿಮ್ಗೊಂದು ರಿಕ್ವೆಸ್ಟು ಅವರಿಬ್ಬರು ಅವತ್ತಲ್ಲಿ ಬರ್ತಾರೆ ಯಾವ ಅವ್ರಿಗೆ ಏನಾದರೂ ಒಂದು ಸಹಾಯ ಮಾಡಿ ಅಂತ ನೀವು ನಿಮ್ಮ ನೀವೊಂದು ಇದನ್ನು ಮಾಡಿದ್ರೆ ಖಂಡಿತ ಅವ್ರಗಳಿಗೆ ಹೆಲ್ಪ್ ಆಗುತ್ತೆ ಅವ್ರಿಗೆ ಜೀವನಕ್ಕೆ ಒಂದು ಸ್ವಲ್ಪ ಸಹಕಾರ ಆಗುತ್ತೆ ಅಂತ ಇದನ್ನು ಹೇಳೋದಕ್ಕೆ ನಾನು ಬಯಸ್ತೀನಿ ಕಾರ್ಯಕ್ರಮಕ್ಕೆ ತಮ್ಮ ಉತ್ತೇಜನ ಧನ್ಯವಾದಗಳು